Mysuru ಇನಲ್ಲಿ ಮುಂದುವರೆದಿದೆ ಪಕ್ಷಾಂತರ ಪರ್ವ. ಸಿಎಂ ನೇತೃತ್ವದಲ್ಲಿ ಕಾಂಗ್ರೆಸ್ಗೆ ಹರಿದು ಬಂದ JDS BJP ಯ ದಂಡು. mysuru ಕೈ ಅಭ್ಯರ್ಥಿ ಲಕ್ಷ್ಮಣ್ ಪರ CM Siddaramaiah ನೇತೃತ್ವದಲ್ಲಿ ಪ್ರಚಾರ ಕೂಡ ಜೋರಾಗಿಯೇ ನಡೀತಿದೆ. ಅದರ ಮಧ್ಯದಲ್ಲಿ BJP ಹಾಗೂ JDS ಒಂದಷ್ಟು ನಾಯಕರು ಕಾಂಗ್ರೆಸ್ಗೆ ಸೇರ್ಪಡೆ ಆಗಿದ್ದಾರೆ. ಚಾಮರಾಜ ಕ್ಷೇತ್ರದ ಸಿಎಂ ಪ್ರಚಾರ ಸಭೆಯಲ್ಲಿ ಪಕ್ಷ ಸೇರ್ಪಡೆ ಕಾರ್ಯಕ್ರಮ ಕೂಡ ನಡೀತು. ಆ ಕಾರ್ಯಕ್ರಮದಲ್ಲಿ BJP JDS ತೊರೆದು ಕೈ ಸೇರಿದ್ದಾರೆ ಅನೇಕ ಮುಖಂಡರು. ಪಕ್ಷದ ಬಾವುಟ ನೀಡುವ ಮೂಲಕ ಕಾಂಗ್ರೆಸ್ಗೆ ಬರ ಮಾಡಿಕೊಂಡಿದ್ದಾರೆ CM Siddaramaiah. JDS ನ ಪಾಲಿಕೆಯ ಮಾಜಿ ಸದಸ್ಯ ಎಂಪಿ ನಾಗರಾಜ್, ಶೋಭಾ ಮೋಹನ್, ಅವ್ವ ಮಾದೇಶ್ ಬಾಮೈದ ಗೋಪಾಲಸ್ವಾಮಿ ಸೇರಿದಂತೆ ಹಲವರು ಕೂಡ ಈಗ ಕಾಂಗ್ರೆಸ್ಗೆ ಸೇರ್ಪಡೆಯಾಗಿದ್ದಾರೆ. ಮೈಸೂರಿನಲ್ಲಿ ಮುಂದುವರೆದಿದೆ ಈಗ ಆಪರೇಷನ್ ಹಸ್ತ ಅಂತಾನೆ ಹೇಳ್ಬೋದು.
ದಯಮಾಡಿ ವೇದಿಕೆ ಮೇಲೆ ನಿಮಗೆ ಮನವಿ, ದಯಮಾಡಿ ಹಿರಿಯ ಲೀಡರ್ಗಳಿಗೆ ಸ್ವಲ್ಪ ನೀವು ಆಸನದ ವ್ಯವಸ್ಥೆ ಮಾಡಿಕೊಡ್ಬೇಕು. ಯಾಕೆ ಅಂತ ಹೇಳಿದ್ರೆ ಅಲ್ಲಿ ಸಾಹೇಬ್ರು ಬಂದಿದ್ದಾರೆ, ದಯಮಾಡಿ.
ಚಂದ್ರಶೇಖರ್ ಅವರು ಎಲ್ಲರೂ, MD ನಾಗರಾಜಣ್ಣವರು, MD ನಾಗರಾಜ್ ಜನತಾದಳ ಮತ್ತು BJP ಪಕ್ಷವನ್ನು ತೊರೆದು
ಲೀಡರ್ಗಳಿಗೆ ಸ್ವಲ್ಪ ನೀವು ಆಸನದ ವ್ಯವಸ್ಥೆ ಮಾಡಿಕೊಡ್ಬೇಕು. ಯಾಕೆ ಅಂತ ಹೇಳಿದ್ರೆ ಅಲ್ಲಿ
Congress ಪಕ್ಷದ ಸೇರ್ಪಡೆ ಆಗ್ತಿದ್ದಾರೆ. MD Nagaraju, Shrimati Shobha Mohan, Gokulam Gokula Shobha Mohan, Gokula.